ನಮಸ್ಕಾರ ಎಲ್ಲರಿಗೂ. ಇದು ನಮ್ಮೂರ ಐದೇಶಿದ ವಿಡಿಯೋ. ನಾನು ಭಾಳ ದಿನದ ನಂತರ ನಾ ವಿಡಿಯೋನ ಹಾಕಾಕ್ತಾನೆ. ಯಾಕಂದ್ರೆ ರಜಾ ಇತ್ತಲ್ಲ ಮಕ್ಕಳಿಗೆ, ಊರಿಗೆ ಹೋಗಿದ್ದೀವಿ ರಜಾ ಕಟ್ ಮಾಡಕ್ಕಂಥೇಳಿ. ಅದಾಗಿ ಬಂದಮೇಲೆ ಮತ್ತು ಅಲ್ಲೇ ಇಲ್ಲೇ ಸ್ವಲ್ಪ ಟ್ರಿಪ್ಪ, ಅಲ್ಲೇ ರಜಾ ಎಂಜಾಯ್ ಮಾಡ್ಬೇಕು ಮಕ್ಕಳ. ಇನ್ನು ಮತ್ತೆ ಸ್ಕೂಲೆಲ್ಲ ಸ್ಟಾರ್ಟ್ ಆಯ್ತಂದ್ರೆ ಮಳೆಗಾಲನೂ ಸ್ಟಾರ್ಟ್ ಆಕೈತಿ. ಜೂನ್ ಜುಲೈ ಎಲ್ಲ ಮಳೆ ಜೋರನ ಹತ್ತೈತಿ. ಸ್ವಲ್ಪ 4 ತಿಂಗ್ಳು ಮಳೆಗೆ ಎಲ್ಲೂ ಹೊರಗೆ ಹೋಗೋಕ್ಕಾಗಂಗಿಲ್ಲ. ಮತ್ತು ಸ್ಕೂಲ್ಗಳು ಸ್ಟಾರ್ಟ್ ಆಗ್ತಾವೆ. ಅದಕ್ಕಿಂತ ಮೊದ್ಲನ ಅವ್ರಿಗೆಲ್ಲ ಕಡೆ ಅಡ್ಡಾಡ್ಸ್ಕೊಂಬರ್ಬೇಕಂಥೇಳಿ ಮಾಡಿದ್ದೀವಿ. ಒಂದು ಸ್ವಲ್ಪ ನಮ್ಮ ತವ್ರ ಮನೆ ಒಳಗೆ ಇದ್ದು ಬಂದೀವಿ. ನಾನು ನಮ್ಮ ತಂಗಿ ಅದು ಎಲ್ಲರೂ ಹೋಗಿದ್ದೀವಿ. ಮತ್ತು ನಮ್ಮೂರಾಗ ಐದೇಶ್ ಇತ್ತು. ಐದೇಶಿ ದಿನದ ಲಾಗ್ ಇದೆ. ಐದೇಶಿ ದಿನದ ಲಾಗನ್ನು ಸ್ವಲ್ಪ ವಿಡಿಯೋ ಮಾಡಿದ್ನಿ. ಮತ್ತು ಊರಾಗ ರಜೆ ಎಲ್ಲ ಕಟ್ ಮಾಡಕ್ಕೆ ಹೋದಾಗ ಜಾಸ್ತಿ ವಿಡಿಯೋಗಳ್ನ ಮಾಡೋಕ್ಕಾಗಂಗಿಲ್ಲ, ಜಾಸ್ತಿ ಮಾತಾಡ್ತಿರ್ತೀವಿ. ಇಷ್ಟ ಬಂದಲ್ಲಿ ಹೋಗೋದು, ಮನೆ ಒಳಗೆ ಟೈಮ್ ಸ್ಪೆಂಡ್ ಮಾಡೋದು, ಹಿಂಗೆಲ್ಲ ಮಾಡ್ತಿರ್ತೀವಿ. ಈ ಕಾರಣಕ್ಕಾಗಿ ನನ್ಗೆ ವಿಡಿಯೋಗಳ್ನ ಜಾಸ್ತಿ ಮಾಡ್ಕೊಂಡಿಲ್ಲ ನಾನು. ಏನಾದರೂ ಒಂದು ಸ್ಪೆಷಲ್ ದಿನ ಇದ್ದಾಗ ಒಂದಷ್ಟು ವಿಡಿಯೋಗಳನ್ನ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ನಿ. ಹಂಗನ ಆ ವಿಡಿಯೋಗಳನ್ನ ಇವತ್ತು ಅಪ್ಲೋಡ್ ಮಾಡ್ಬೇಕಂತ ಮಾಡೀನಿ. ಫ್ರೀನೇ ಇರಲಿಲ್ಲ, ಇದೇ ಆಗಿಬಿಟ್ಟಿತ್ತು. ಆ ಕಡೆ ಈ ಕಡೆ ತಿರುಗಾಡೋದು ಹೋಗೋದು ಬಿಜಿನ ಆಗಿಬಿಟ್ಟೈತಿ ಸ್ವಲ್ಪ. ಅದಕ್ಕೇ ಇವತ್ತು ವಿಡಿಯೋನ ಅಪ್ಲೋಡ ಮಾಡಾಕತ್ತಾನಿ. ನಮ್ಮೂರಾಗ ಮಲ್ಲಯ್ಯ ಇರ್ತಾವಲ್ಲ, ಕಂಬಿ ಮಲ್ಲಯ್ಯ ಶ್ರೀಶೈಲಕ್ಕೆ ಹೋಗಿ ಬಂದ ಮೇಲೆ ಐದೇಶಿ ಅಂಥೇಳಿ ಮಾಡ್ತಾರೆ. ಅದು ಭಾಳ ಚಂದ ಆಕೈತೆ ನಮ್ಮ ಊರಾಗ. ಗ್ರ್ಯಾಂಡಾಗಿ ಮಾಡಿರ್ತಾರೆ ಸಾಯಂಕಾಲ. ಅವತ್ತಿನ ದಿನದ ಅಡುಗೆ ಅದು ಎಲ್ಲ ಮಾಡತ್ತಿದ್ದೆ. ಇವು ಹುಡುಗರು ಆಟ ಆಡಾಕತ್ತಿದ್ರು. ಪಾಪು ಈಗ ಸಮನ್ವಿ ಅಂತ ಈಕಿ ಭಾಳ ಬೆರಕಿದಾಳ. ಈಕಿನ ನಮ್ಮ ಮನೆ ಬಾಜುಕಿನವ್ರ ಪಾಪು ಇದ. ಆಕಿ ಜೊತೆ ನಮ್ಮ ಓಂಕಾರ ಭಾಳನ ಟೈಮ್ ಸ್ಪೆಂಡ್ ಮಾಡಿದ್ದ. ಆಕಿ ಅಂದ್ರೆ ಭಾಳ ಇಷ್ಟ. ಹೋಗಿ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಬಂದು ಬಂದು ಆಕಿ ಜೋಡಿ ಟೈಮ್ ಕಳೀತಿದ್ದ. ಆ್ಯಕ್ಟಿಂಗ್ ಎಲ್ಲ ಭಾಳ ಚಲೋ ಮಾಡ್ತಿಳು ಆಕಿ, ಆಟ ಆಡ್ತಿಳು. ನಮ್ಮ ಅಣ್ಣನ ಮಗಳ ಇನ್ನೂ ಸಾಂದೈತಿ, ಪಾಪು ಐತದ, 9 ತಿಂಗಳು 8 ತಿಂಗಳು ಪಾಪು ಐತಿ. ಆಕಿನೂ ಆಡಿಸಾಕತ್ತಿದ್ರ ತೊಟ್ಟಲ್ನಾಗ. ಆಕೆ ಮಕ್ಕೊಂದ ಮೇಲೆ ಈಕಿನ ಕರ್ಕೊಂಬಂದು ಈಕಿನ ಆಡ್ಸಾಕತ್ತಿದ್ರು. ಅದನ್ನ ಮತ್ತು ಇವತ್ತಿನ ದಿನದ ಸ್ವಲ್ಪ ಲಾಗನ್ನು ಎಡಿಟಿಂಗ್ ಮಾಡೋದಷ್ಟು ಲೇಟ್ ಆಗಿಬಿಡ್ತು. ಆಗಿ ಹೋಗೈತಿ. ಐದೇಶಿ ಹೋಗಿ ಬಂದಿದ್ದೀವಿ. ಆಮೇಲೆ ಸಾಯಂಕಾಲ ದೇವ್ರಿಗೆ ಹೋಗೋದು, ಪೂಜೆ, ಅಡುಗೆ, ಮತ್ತು ಮುತ್ತೋತ್ಯಾನ ಅಂಥೇಳಿ ಉಡಿ ತುಂಬೋದು ಅಂತಾರೆ ನಮ್ಮ ಕಡೆ. ಅರ್ಶಿನ ಕುಂಕುಮ ಅಂತ ಒಂದು ಕಡೆ ಒಂದೊಂದು ಸೈಡ್ ಅಂತಾರಲ್ಲ, ಹಂಗೆ ಉಡಿ ತುಂಬೋದು ಅದು ಮಾಡ್ತಿರ್ತಾರೆ ಹೆಣ್ಮಕ್ಳು ಆದವ್ರಿಗೆ ಬಂದವ್ರಿಗೆ. ಅದು ನನಗೊಂದು ಸ್ವಲ್ಪ ಊರು ಕಡೆ ಅದು ಹೋದ್ನಂದ್ರೆ ಅವು ಜಾಸ್ತಿನೇ ಬರ್ತಾವೆ, ಮುತ್ತೋತ್ಯಾನ ಕೇಳೋದು, ಉಡಿ ತುಂಬೋದು. ಯಾಕಂದ್ರೆ ನಾವು ಹೆಣ್ಮಕ್ಳು ಆಗ್ತೀವಿ ಅಂಥೇಳಿ ಹೇಳ್ತಿರ್ತಾರೆ. ನಮ್ಮ ಕಾಸ್ಟ್ನವರು, ಬೇರೆದವರು, ಬಾಜುಕಿನವರು, ಪರಿಚಯ ಇದ್ದವರು, ಹಿಂಗೆ ಯಾರೋ ಉಡಿ ತುಂಬೋದು ಕಾರ್ಯಕ್ರಮ ಇಟ್ಕೊಂಡಿದ್ರಂದ್ರೆ ಹೇಳಿರ್ತಾರೆ. ಹಂಗೆ ಅಲ್ಲಿ ಹೋಗಿ ಬರಬೇಕು. ನಮ್ಮ ಮನೆ ಒಳಗಿಂದ ಮುಗಿಸ್ಕೊಂಡು ಆಮೇಲೆ ನಮ್ಮ ರಿಲೇಷನ್ ಮನೆಗೆ ಹೋಗಬೇಕಾಗಿತ್ತು. ನಮ್ಮ ದೊಡ್ಡವ್ಗಳನ್ನ ಆಗ್ತಾರೋ ಅಲ್ಲಿಗೆ ಹೋಗಿ ಬರಬೇಕು. ಆಮೇಲೆ ಸಾಯಂಕಾಲ ಅವತ್ತಿನ ದಿನನ ನಾವು ದಿವ್ಟಿಗೆ ತೊಗೊಂಡು ದೇವ್ರಿಗೆ ಹೋಗೋದು ಅಂತೀವಿ. ನಮ್ಮ ಅಣ್ಣ, ನಾನು, ನಮ್ಮ ತಂಗಿ, ನಮ್ಮ ಅಣ್ಣನ ಹೆಂಡತಿ ಎಲ್ಲರೂ ದೇವ್ರಿಗೆ ಹೋಗಿದ್ದೀವಿ. ದಿವ್ಟಿಗೆ ತೊಗೊಂಡು ಹೋಗೋದು, ಆರತಿ ತೊಗೊಂಡು ಹೋಗೋದು, ಹಿಂಗಂತಾರೆ. ಬೆಲ್ಲ ಹಂಚೋದು ಐದೇಶಿ ದಿನ ಮಹಾಲಿಂಗೇಶ್ವರ ಗುಡಿ ಐತಿ, ಅಲ್ಲಿ ಬೆಲ್ಲ ಹಂಚೋದು ಇರ್ತೈತಿ. ಅಲ್ಲಿ ಸಾಯಂಕಾಲ ಹೋಗ್ಬೇಕಂಥೇಳಿ ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ದೀವಿ. ನಾವು ನಮ್ಮ ಕೆಲಸ ಮಾಡತ್ತಿದ್ದೀವಿ, ಮಕ್ಕಳೆಲ್ಲರೂ ಈ ಥರ ಎಂಜಾಯ್ ಮಾಡತ್ತಿದ್ರು, ಆಟ ಆಡಾಕ್ತಿದ್ರು.
ಬಸಮ್ಮ ಸಿಸ್ಟರ್ ಅದು ಕಮೆಂಟ್ ಮಾಡಿದ್ರು ಯಾಕೆ ವಿಡಿಯೋ ಹಾಕಿಲ್ಲತ್ತ. ಇದನ್ನು ನೋಡ್ರಿ, ರಜಾ ಹೋಗಿದ್ದೀವಲ್ಲ, ಅದ ಗಡಿಬಿಡಿ ಒಳಗೆ ಅಲ್ಲೇ ಇಲ್ಲೇ ಸುತ್ತಾಡೋ ಗಡಿಬಿಡಿ ಒಳಗೆ ಹೀಗಾಗಿ ಬ್ಯುಸಿ ಆಗಿಬಿಟ್ಟಿದ್ನಿ. ವಿಡಿಯೋಗಳನ್ನ ಮಾಡೋಕ್ಕೂ ಆಗ್ವತ್ತಾಗಿತ್ತು, ವಿಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೂ ಆಗ್ವತ್ತಾಗಿತ್ತು. ಅದಕ್ಕೆ ನನಗೆ ಎಷ್ಟು ಆಗ್ತೈತೋ ಅಷ್ಟನ್ನು ನನ್ನ ವಿಡಿಯೋಗಳನ್ನ <laughs> ಮಾಡ್ಕೊಂಡಿದ್ನಿ. ಅಷ್ಟಷ್ಟು ಮಾಮೂಲಿ ರಜಾ ಮನೆಯೊಳಗೆಲ್ಲ ಇರ್ತೀವಿ, ಮಾತಾಡ್ಕೊತ ಟೈಮ್ ಕಳೀತಿರ್ತೀವಿ, ಹುಡುಗರೆಲ್ಲ ಆಟ ಆಡ್ತಿರ್ತಾರೆ, ಇದೇ ಆಗಿರ್ತೈತಿ. ಜಾಸ್ತಿ ಅಂದ್ರೆ ಊರಿಗೆ ಹೋದಾಗ ಎಲ್ಲರೂ ಮಾತಾಡ್ಕೊತ ಕುಂಡ್ರೋದು, ಎಲ್ಲರೂ ಒಬ್ಬರು ಎಲ್ಲರೂ ಬರ್ತಾರಲ್ಲ, ಹೆಣ್ಣು ಮಕ್ಳು ಬಂದಾರ ಅಂತಂದ್ರೆ ಫ್ರೆಂಡ್ಸ್ ಆಗಿರ್ಬೋದು, ಆಜು ಬಾಜುಕಿನವ್ರಾಗಿರ್ಬೋದು, ಈ ಥರ ಜಾಸ್ತಿ ಮಾತಾಡ್ಕೊತನ ಟೈಮ್ ಕಳಿತೀವಿ. ಹೀಗಾಗಿ ಅಲ್ಲಿ ವಿಡಿಯೋಗಳನ್ನ ಮಾಡೋಕ್ಕನ ಆಗಂಗಿಲ್ಲ. ಅದಕ್ಕೆ ಒಂದಷ್ಟು ಅಷ್ಟು ಸ್ವಲ್ಪ ಸ್ವಲ್ಪ ಹುಡುಗರ ಕೈ ಕೊಟ್ಟು ಮಾಡಿಸಿದ್ದಂಥ ವಿಡಿಯೋಗಳಿವ. ಮತ್ತು ಬ್ಯುಸಿನೇ ಆಗಿಬಿಟ್ಟಿರ್ತೀವಿ. ಯಾವಾರ ಯಾವಾರ ಫಂಕ್ಷನ್ಗಳು ಬಂದವು ಅಂದ್ರೆ, ಯಾವಾರ ಯಾವಾರ ಹಬ್ಬಗಳು ಬಂದವು ಅಂದ್ರೆ ಇದ್ರೊಳಗನ ನಾವು ಬ್ಯುಸಿ ಆಗಿಬಿಟ್ಟಿರ್ತೀವಿ. ಅದೇ ನಮ್ಮ ಪ್ರಣೀಕ್ಷಾ ನಮ್ಮ ಅಣ್ಣನ ಮಗಳು, ಆಕೆನ ಎತ್ಕೊಂಡು ಕೂತಿದ್ವಿ. ಈಕಿನೂ ಆಟ ಆಡಾಕತ್ತಿಳು, ಪಾಪು ಪಾಪು ಅದು ಪಾಪುನ ಆಟ ಆಡ್ಸಕ್ಕೆ ಬಂದಿರ್ತಾಳು. ಗಾಡಿ ಪೂಜೆ ಅದು ಎಲ್ಲ ಮಾಡಾಕತ್ತಿದ್ದ ಓಂಕಾರ. ಅದಕ್ಕೆ ನಮ್ಮ ತಂಗಿ ಅದು ನಮ್ಮ ತಂಗಿನ ಅವಂಗ ಹೆಲ್ಪ್ ಮಾಡತ್ತಿದ್ದಳು, ಹಿಂಗೆ ಮಾಡು, ಹಿಂಗೆ ಅರ್ಶಿನ ಕುಂಕುಮ ಹಿಂಗೆಲ್ಲ ಹಚ್ಚು ಅಂತೇಳಿ. ಬರ್ರಿ ಈಗ ಇವತ್ತಿನ ವಿಡಿಯೋ ನಾನು ಮತ್ತೆ ತೆನಕ್ಕೆ ಹೋಗಿದ್ದಾಗಿರ್ಬೋದು, ಆಮೇಲೆ ದೇವ್ರಿಗೆ ಹೋಗಿದ್ದಾಗಲೂ ಆಗಿರ್ಬೋದು, ಎಲ್ಲನೂ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ. ಹಂಗನ ನಮ್ಮ ಮನೆಯೊಳಗಿನ ಮುತ್ತತ್ಯನ ಮುಗಿಸ್ಕೊಂಡು ನಾನು ನಮ್ಮ ದೊಡ್ಡವ್ಗಳ ಮನೆಗೆ ಹೋಗಿದ್ನಿ. ನಮ್ಮ ಮನೆಯೊಳಗೆ ಪೂಜೆ ಮಾಡಾಕತ್ತಿದ್ರು, ನಮ್ಮ ವೈನಿ ದೇವ್ರ ಕೊಲೆದಾಗ ಮಾಡಾಕತ್ತಿದ್ರು. ತಂಗಿಗೆ ನನಗೆ ಇಬ್ಬರಿಗೆ ಮಾಡಿದ್ರು. ಇಲ್ಲಿ ಅಲ್ಲೇ ಇದು ಮುಗಿಸ್ಕೊಂಡ ಇನ್ನೊಂದು ಮನೆಗೆ ಹೋಗ್ಬೇಕಂತ ನಾನು ನಮ್ಮ ಅಣ್ಣನ ಮಗಳನ್ನ ಆಗ್ಬೇಕಿಕ್ನು, ಇನ್ನೊಬ್ಬ ಅಣ್ಣನ ಮಗಳ ಆಕಿ ನನ್ನ ಕರ್ಯಾಕಂತ ಬಂದಿದ್ದಳು. ಹಂಗನ ಆಕಿನೂ ಮಂಗಳಾರತಿನ ಮಾಡತ್ತಾಳು. ನೋಡ್ರಿ ನೀವು ಎಷ್ಟು ಚಂದ ಮಂಗಳಾರತಿ ಮಾಡ್ಯಾಳ ಅಂತೇಳಿ.
ಅಂದುಗೆ ಕಿರುಗೆಜ್ಜೆ ಗಿಲ್ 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 ಎನ್ನುತ್ತಾ, ಗಿಲ್ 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 ಮುದ್ದು ಪಾದದಿ ಹೆಜ್ಜೆಯ ನಿಕ್ಕುತ್ತಾ, ಗಿಲ್ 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 ಮುದ್ದು ಪಾದದಿ ಹೆಜ್ಜೆಯ ನಿಕ್ಕುತ್ತಾ, ಭಾಗ್ಯದ ಲಕ್ಷ್ಮೀ ಬಂದಳ್ ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳ್ ನೋಡೆ. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಪಟ್ಟದರಸಿ ಅರ್ತಿಯಿಂದ ಭಕ್ತರ ಮನೆಗೆ, ಪಟ್ಟದರಸಿ ಅರ್ತಿಯಿಂದ ಭಕ್ತರ ಮನೆಗೆ, ಭಾಗ್ಯದ ಲಕ್ಷ್ಮೀ ಬಂದಳ್ ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಳ್ ನೋಡೆ.
ಸರ್ವಮಂಗಳ ಮಾಂಗಲ್ಯ ಹಾಂ ಹಾಡು ಸರ್ವಮಂಗಳ ಮಂಗಲ ಬರ್ತೈತಿಲ್ಲ ಅಪ್ಪಿ ಹಾಡುವ ಸರ್ವಮಂಗಳ.
ನಂಗೂ ಬರುದಿಲ್ಲ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆರತಿ ಮಾಡಿ.
ದೇವಿ ಬಂದಾಳೆ. ಏಕ ತಂಗಿ ಬರೋದು ಇದು ಮಾಡ್ಬಾರ್ದು. ಮುಂದಿನ ವರ್ಷ ಬಿಡಬಾರ್ದು, ಮುಂದಿನ ವರ್ಷ ಬಿಡಬಾರ್ದು.
ಅಯ್ಯ ಆತ್ ನೋಡು.
ಮಾಡಿ ದೇವಿ ಬಂದಾಳೆ ಮಾಡ್ತೀರ, ಅದನ್ನ ಮಾಡಿ, ಅದನ್ನ ಮಾಡಿ ಪಟ್ನ.
ದೇವಿ ಬಂದಳೆ ಶ್ರೀ.
ನಿಮ್ದೇನು ನಿಲ್ಸಂಗಿಲ್ಲ, ನಿಮ್ದು ನಿಮ್ಗೆ ಇರುದಲ್ಲ, ನೀ ಯಾಕೆ ಅದನ್ನ ಹತ್ತಿ ನಮ್ಗೆ ಕಡಿಮೆ ಆತತ್ ನೀ ಅನ್ನಕ್ಕೆ ಹೋಗ್ಬೇಡ. ನಿಮ್ದು ಕಡಿಮೆನ ಮಾಡೋದಿಲ್ಲ. ನಿಮ್ಮದು ನಾವೇ ಕಡಿಮೆ ಮಾಡೋನು, ನಿಮ್ದು ಆಗಣ ಅವ್ರದ್ದು ಇದ್ದ ಇರ್ತೈತಿ, ನಿಮ್ಮದಾಗಣ ಅವ್ರದ್ದು ಇರ್ತೈತಿವ.
ಮಂಗಳಾರತಿ ಇದು ಮಾಡ್ತೀರಿ?
ಮಂಗಳಾರತಿ ಮಾಡೋಣ.
ಮಾಡ ಚಲೋ ಮಾಡಿರಿ. ಅಲ್ಲಿ ಹಚ್ಚ.
ಕ್ಯಾಮ್ರಾಮನ್.
ಮನ್ಯಾನ ಅತ್ತೆ ಇದು ಸುತ್ತಿದ್ದಿತ್ತಲ್ಲ, ಕಾಳು ಸುತ್ತಿ ಕುಡಿಬೇಕು.
ಬಾಪು.